ವಿಧಿ ಬರ ಎಂಥ ಘೋರ, ಪ್ರೇಮಿಗಳು ದೂರ ದೂರ. ಹಸಿರಾಗೋ ಪ್ರೇಮ ಕಥೆಗೆ ವಿಷವಾಗೋ ಜಗವು ಕ್ರೂರ.
ಮನದೊಳಗೆ ಇಷ್ಟು ದಿನದಿಂದ ಇದ್ದ ನೋವನ್ನು ಕೊನೆಗೂ ಹಾರ್ದಿಕ್ ಪಾಂಡ್ಯ ಹೊರ ಹಾಕಿದ್ದಾರೆ. ಇಷ್ಟು ದಿನ ಹಬ್ಬಿದ್ದ ಗಾಸಿಪ್ಗೆ ಕೊನೆಗೂ ನಿಜವಾಗಿದೆ. ಇಷ್ಟಪಟ್ಟು ಕೈ ಹಿಡಿದ ಮಡದಿ ಕೊನೆಗೂ ಕೈ ಕೊಟ್ಟಿದ್ದಾರೆ. ಭಾರವಾದ ಹೃದಯದೊಂದಿಗೆ Team India star allrounder Hardik Pandya divorce ಸುದ್ದಿಯನ್ನು ಅಧಿಕೃತಗೊಳಿಸಿದ್ದಾರೆ.
ಮಡಿಲಿನಲ್ಲಿ ಕಡಲಿನಷ್ಟು ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ.
ಹೌದು, ಐಪಿಎಲ್ ಸೀಸನ್ ಹದಿನೇಳು ಶುರುವಾದಾಗಿನಿಂದಲೇ ಪಾಂಡ್ಯ ಟೈಮ್ ಸರಿ ಇರಲಿಲ್ಲ ಅನ್ಸುತ್ತೆ. ಮುಂಬೈ ತಂಡವನ್ನ ಮುನ್ನಡೆಸಿದ ಹಾರ್ದಿಕ್ಗೆ ಸಾಲು ಸಾಲು ತಲೆನೋವು ತಂದೊಡ್ಡಿದ್ದು ಒಂದು ಕಡೆಯಾದ್ರೆ, ಇತ್ತ ಟೀಕೆ ಟಿಪ್ಪಣಿಗಳು ಜೋರಾಗಿ ಹಾರ್ದಿಕ್ಗೆ ಅವಮಾನ ಆಗಿದ್ದು ಮತ್ತೊಂದು ಕಡೆಯಾಗಿತ್ತು. ಇನ್ನೊಂದೆಡೆ ಐಪಿಎಲ್ ಅಂತ್ಯ ಕಂಡ ಬೆನ್ನಲ್ಲೇ ವೈಯಕ್ತಿಕ ಜೀವನದಲ್ಲೂ ಬಿರುಗಾಳಿ ಎದ್ದ ಸುದ್ದಿ ಹೊರಬಿದ್ದಿತ್ತು. ಪತ್ನಿ ನಟಾಶಾ ಸ್ಟಾನ್ಕೋವಿಕ್ ಹಾರ್ದಿಕ್ ಪಾಂಡ್ಯ ನಡುವೆ ವೈಮನಸ್ಸು ಶುರುವಾಗಿದ್ದು, ಇಬ್ಬರು ಪರಸ್ಪರ ದೂರ ಉಳಿದಿದ್ದಾರೆ ಎಂಬ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಹಾರ್ದಿಕ್ ಮನೆ ತೊರೆದಿರುವ ನತಾಶಾ ಪ್ರತ್ಯಕ್ಷವಾಗಿ ವಾಸಿಸುತ್ತಿದ್ದ ರೂಮರ್ಸ್, ಹಾರ್ದಿಕ್ ಬಿಟ್ಟು ಬಾಯ್ ಫ್ರೆಂಡ್ ಜೊತೆ ನಟಾಶಾ ಸುತ್ತಾಡ್ತಿದ್ದಿದ್ದು ಎಲ್ಲವೂ ವರದಿಯಾಗಿತ್ತು. ಈ ವಿಚಾರದಲ್ಲಿ ಹಾರ್ದಿಕ್ ಪಾಂಡ್ಯ ಮಾತ್ರ ಮೌನಕ್ಕೆ ಶರಣಾಗಿದ್ರು.
ಶುರುವಾಗೋ ಮುನ್ನ ಕೊನೆಯಾಯ್ತು ಯಾನ, ಉರುಳೋಯ್ತು ಪ್ರೀತಿಯ ಸೇತುವೆ.
ಇನ್ನು ಮನದಾಳದಲ್ಲಿ ನುಂಗಲಾರದ ನೋವು ಇದ್ರೂ ಹಾರ್ದಿಕ್ ಪಾಂಡ್ಯ ಮಾತ್ರ ಏನೂ ಆಗೇ ಇಲ್ಲ ಎಂಬಂತೆ ಕಾಣಿಸಿಕೊಂಡಿದ್ರು. ಇದೇ ನೋವಿನಲ್ಲಿ ವಿಶ್ವಕಪ್ ಟೂರ್ನಿಯಲ್ಲಿ ಆಡಿ ಭಾರತದ ಗೆಲುವಿನಲ್ಲೂ ಮಹತ್ವದ ಪಾತ್ರ ನಿರ್ವಹಿಸಿದ್ರು. ಅಪ್ಪಿತಪ್ಪಿಯೂ ಪತ್ನಿ ನಟಾಶಾ ಜೊತೆಗಿನ ಸಂಬಂಧದ ಬಗ್ಗೆ ಎಲ್ಲಿಯೂ ತುಟಿಕ್ ಪಿಟಿಕ್ ಅಂದಿರಲಿಲ್ಲ. ವಿಶ್ವಕಪ್ ಗೆದ್ದ ಸಂಭ್ರಮದಲ್ಲಿ ಪಾಂಡ್ಯ ಬಿಕ್ಕಿ ಬಿಕ್ಕಿ ಅತ್ತಾಗ ಗೆದ್ದ ಸಂಭ್ರಮಕ್ಕಿಂತ ಮನದಾಳದಲ್ಲಿದ್ದ ನೋವನ್ನ ಕಣ್ಣುಗಳೇ ಹೇಳ್ತಿದ್ವು. ಏನೇ ಆಗ್ಲಿ, ಎಷ್ಟು ದಿನ ಅಂತ ನೋವನ್ನ ನುಂಗಿಕೊಂಡಿರಲು ಸಾಧ್ಯ? ಒಂದಲ್ಲ ಒಂದು ದಿನ ನೋವು ಹೊರ ಹಾಕಿದ್ರಷ್ಟೇ ಮನಸ್ಸಿಗೆ ಸಮಾಧಾನ. ಇದೀಗ ಕೊನೆಗೂ ಪತ್ನಿಯ ವಿಚಾರದಲ್ಲಿ ಹಾರ್ದಿಕ್ ಮೌನ ಮುರಿದಿದ್ದಾರೆ.
ಮರಣಕ್ಕೂ ಮುನ್ನ ಹೊರಟೋಯ್ತು ಪ್ರಾಣ.
ಭಾರವಾದ ಮನಸ್ಸಿನೊಂದಿಗೆ ಕೊನೆಗೂ ಡಿವೋರ್ಸ್ ರೂಮರ್ಸ್ ಬಗ್ಗೆ ಹಾರ್ದಿಕ್ ಪಾಂಡ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿರುವ ಹಾರ್ದಿಕ್, ನಟಾಶಾ ಜೊತೆಗಿನ ಸಂಬಂಧ ಮುರಿದುಕೊಂಡಿರೋ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಷ್ಟು ದಿನದಿಂದ ಇದ್ದ ರೂಮರ್ಸ್ ನಿಜ ಎಂದಿದ್ದಾರೆ. ನಾಲ್ಕು ವರ್ಷಗಳ ಒಟ್ಟಿಗೆ ಬಾಳಿದ ನಂತರ ನಟಾಶಾ ಮತ್ತು ನಾನು ಪರಸ್ಪರ ಬೇರೆಯಾಗಲು ನಿರ್ಧರಿಸಿದ್ದೇವೆ. ಒಟ್ಟಾಗಿ ಬಾಳಲು ನಮ್ಮ ಕೈಲಾದಷ್ಟು ಪ್ರಯತ್ನಿಸಿದ್ದೇವೆ. ನಮ್ಮಿಬ್ಬರ ಹಿತದೃಷ್ಟಿಯಿಂದ ನಾವು ಒಟ್ಟಾಗಿ ಅನುಭವಿಸಿದ ಸಂತೋಷ, ಪರಸ್ಪರ ಗೌರವ, ಒಡನಾಟ ಮತ್ತು ನಾವು ಕುಟುಂಬವಾಗಿ ಬೆಳೆದ ರೀತಿಯನ್ನ ನೋಡಿದಾಗ ಇದು ನಮಗೆ ಕಠಿಣ ನಿರ್ಧಾರವಾಗಿತ್ತು. ನಮ್ಮ ಮಗ ಅಗಸ್ತ್ಯ ಇಬ್ಬರ ಜೀವನದಲ್ಲೂ ಇನ್ಮುಂದೆ ಇರಲಿದ್ದಾನೆ. ಅವನ ಸಂತೋಷಕ್ಕಾಗಿ ನಾವು ಅವನಿಗೆ ಸಾಧ್ಯವಿರುವ ಎಲ್ಲವನ್ನೂ ನೀಡುವ ಪೋಷಕರಾಗುತ್ತೇವೆ.
ಕೊಡಿಸು ಕಿಂಡಿ ಸಿದ್ದು ಕರುಣೆಯ ಅಂಕನ.
ನೋಡಿದ್ರಲ್ಲ, ಹಾರ್ದಿಕ್ ಹೇಳಿದ ಹಾಗೆ ಒಟ್ಟಾಗಿ ಬಾಳಲು ನಮ್ಮ ಕೈಲಿ ಸಾಧ್ಯವಾಗದಷ್ಟು ಪ್ರಯತ್ನ ಪಟ್ಟೆವು ಎಂಬ ಮಾತೆ ಇವರಿಬ್ಬರ ದಾಂಪತ್ಯ ಜೀವನ ಹೇಗಿತ್ತು ಅನ್ನೋದನ್ನ ಹೇಳ್ತಿದೆ. ಇಷ್ಟಪಟ್ಟು ಇರೋದಕ್ಕೂ ಕಷ್ಟಪಟ್ಟು ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಇಷ್ಟು ದಿನ ಕಷ್ಟಪಟ್ಟು ಜೀವನ ದೂಡಿದ ಹಾರ್ದಿಕ್ ಬಾಳಲ್ಲಿ ಮುಂದಾದ್ರೂ ನೆಮ್ಮದಿ ಇರಲಿ ಎಂಬುದೇ ನಮ್ಮ.